Hi hello guys, welcome back to my YouTube channel. Friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ನೀವಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ 6 ವಸ್ತುಗಳು ನಿಧಾನವಾಗಿ ನಿಮ್ಮ ಮೂಳೆಗಳು, ಹೃದಯ ಮತ್ತು ಮೆದುಳನ್ನು ದುರ್ಬಲಗೊಳಿಸುತ್ತದೆ. ಹಾಗೆ ಪ್ರತಿ ಕೋಶವು ನಾವು ತಿನ್ನುವುದರಿಂದಲೇ ನಿರ್ಮಾಣವಾಗುತ್ತದೆ ಎಂದು ನಿಮಗೆ ಗೊತ್ತು. ದೇಹ ಒಳಗಿನಿಂದ ಹಾನಿಯಾಗಲು ಶುರುವಾಗುತ್ತದೆ ಮತ್ತು ಯಾವುದೇ ಔಷಧಿಯು ಅದನ್ನು ಉಳಿಸಲಾರದು. ಆದ್ದರಿಂದ ಫ್ರೆಂಡ್ಸ್, ಇಂದಿನ ಈ ವಿಡಿಯೋ ಕೇವಲ ಮಾಹಿತಿಯ ಒಂದು ಜಾಗೃತಿಯಾಗಿದೆ. ನಾನು ನಿಮಗೆ ಹೇಳಲಿರುವುದು 6 ವಸ್ತುಗಳು ವೃದ್ಧಾಪ್ಯದಲ್ಲಿ ತಿಂದು ಎಷ್ಟೇ ಔಷಧಿಗಳನ್ನು ತೆಗೆದುಕೊಂಡರೂ ಆರೋಗ್ಯ ದಿನೇ ದಿನೇ ಕೆಡುತ್ತಿರುತ್ತದೆ. ಕೀಲುಗಳು ನೋವು, ಮೊಣಕಾಲುಗಳನ್ನು ಮತ್ತು ನೋವನ್ನು ಕೊಡುತ್ತದೆ. ಹಾಗೆ ಮರೆಯುವ ಅಭ್ಯಾಸ, ನಿದ್ರೆ ಬಾರದ ತೊಂದರೆ, ಇವೆಲ್ಲದರ ಹಿಂದೆ ಕೇವಲ ವಯಸ್ಸಲ್ಲ, ಬದಲಿಗೆ ನಿಮ್ಮ ತಟ್ಟೆಯಲ್ಲಿ ಅಡಗಿರುವ ವಿಷಕ್ಕೆ ಜವಾಬ್ದಾರಿ ಇದೆ. ಆದ್ದರಿಂದ ಬನ್ನಿ ಈ ವಿಡಿಯೋ ಶುರು ಮಾಡೋಣ. ವೃದ್ಧಾಪ್ಯದಲ್ಲಿ ಆರೋಗ್ಯವಾಗಿ ಇರಬೇಕಾದರೆ ಈ ಆಹಾರವನ್ನು ಸೇವಿಸಬಾರದು. ಇಲ್ಲಿ ನಾವು ಆರೋಗ್ಯ, ಸಂಸ್ಕಾರ ಮತ್ತು ನಿಜವಾದ ಬದುಕಿನ ರಹಸ್ಯಗಳ ಬಗ್ಗೆ ಮಾತನಾಡುತ್ತೇವೆ. ಆದ್ದರಿಂದ ಬನ್ನಿ ತಿಳಿದುಕೊಳ್ಳೋಣ. ವಸ್ತುಗಳು ಹೃದಯ ಅಥವಾ ವೃದ್ಧರ ಆರೋಗ್ಯವನ್ನು ನಿಧಾನವಾಗಿ ಖಾಲಿ ಮಾಡುತ್ತದೆ. ವೃದ್ಧಾಪ್ಯದಲ್ಲಿ ನಾವು ಮಾಡುವ ದೊಡ್ಡ ತಪ್ಪು ಏನು ಗೊತ್ತೇ? ನಾವು ಯೌವನದ ದಿನಗಳಲ್ಲಿ ನಮಗೆ ಸರಿ ಎನಿಸಿದ್ದನ್ನೇ ತಿನ್ನುತ್ತಲೇ ಇರುತ್ತೇವೆ. ಆದರೆ ದೇಹ ಅಂಥದ್ದಲ್ಲ. ಈಗ ಪ್ರತಿ ತಿನಿಸಿದ ಆಹಾರ ನೇರವಾಗುತ್ತದೆ. ಆದ್ದರಿಂದ ಮೊದಲೇ ಇದು ರಿಫೈನ್ಡ್ ಆಯಿಲ್, ರಿಫೈನ್ಡ್ ಎಣ್ಣೆಯನ್ನು ಹೃದಯ ಮತ್ತು ಮೆದುಳಿನ ಶತ್ರು. ಮೊದಲ ವಸ್ತು ರಿಫೈನ್ಡ್ ಎಣ್ಣೆ. ಹೌದು, ಆ ಹೊಳಪುಳ್ಳ ಎಣ್ಣೆ ನೀವು ಪ್ರತಿದಿನ ತರಕಾರಿ, ಪರೋಟ ಮತ್ತು ಪಕೋಡ ಮಾಡಲು ಬಳಸುತ್ತೀರಿ. ಭವಿಷ್ಯ ನಿಮಗೆ ಇದು ಹಗುರವೆನಿಸುತ್ತದೆ, ಆದರೆ ಸತ್ಯ ಇದೆ. ಇದರಲ್ಲಿ ಇರುವ ರಾಸಾಯನಿಕ ಪ್ರಕ್ರಿಯೆ ನಮ್ಮ ಹೃದಯ ಮತ್ತು ರಕ್ತನಾಳಗಳನ್ನು ನಿಧಾನವಾಗಿ ತಡೆಯುತ್ತದೆ. ಇದೇ ಕಾರಣದಿಂದ ರಕ್ತದೊತ್ತಡ, ಹೃದಯಾಘಾತ, ಸ್ಮರಣಾಶಕ್ತಿ ದುರ್ಬಲಗೊಳ್ಳುವುದು. 70 ವರ್ಷದ ವಯಸ್ಸಿನಲ್ಲಿ ಹೃದಯ ಮತ್ತೊಮ್ಮೆ ಈಗಾಗಲೇ ದುರ್ಬಲವಾಗಿರುತ್ತದೆ. ಈ ಎಣ್ಣೆ ಒಳಗಿನಿಂದ ನಿಮ್ಮನ್ನು ಖಾಲಿ ಮಾಡುತ್ತದೆ. ನೆನಪಿಡಿ, ಹೊಳಪುಳ್ಳ ಎಣ್ಣೆ ಎಷ್ಟು ಸಸ್ತ ಕಾಣುತ್ತದೆಯೋ ಅಷ್ಟೇ ನಿಮ್ಮ ಆರೋಗ್ಯಕ್ಕೆ ದುಬಾರಿಯಾಗುತ್ತದೆ. ಮನೆಗೆ ಮರಳಿ ತನ್ನಿ ಸಾಸಿವೆ ಎಣ್ಣೆ, ದೇಸಿ ತುಪ್ಪ ಅಥವಾ ತೆಂಗಿನ ಎಣ್ಣೆ. ಬಿಳಿ ಅಕ್ಕಿ ಎರಡನೇದು. ಬಿಳಿ ಅಕ್ಕಿ ತಿಂದರೆ ಸಿಹಿ ವಿಷ. ಎರಡನೇ ವಸ್ತು ಇದು ವೃದ್ಧರಿಗೆ ಅಪಾಯಕಾರಿ. ನೋಡಲು ಮೃದುವಾಗಿದೆ, ಆದರೆ ಒಳಗೆ ಕೇವಲ ಕಾರ್ಬೋಹೈಡ್ರೇಟ್ ಮಾತ್ರ, ಯಾವುದೇ ಫೈಬರ್ ಇಲ್ಲ, ಯಾವುದೇ ವಿಟಮಿನ್ ಇಲ್ಲ. ನೀವು ಇದನ್ನು ತಿನ್ನುತ್ತಿದ್ದಂತೆ ರಕ್ತದ ಸಕ್ಕರೆ ಏಕಾಏಕಿ ಮೇಲೆ ಹೋಗುತ್ತದೆ ಮತ್ತು ದೇಹಕ್ಕೆ ಅದನ್ನು ನಿಯಂತ್ರಿಸಲು ಶ್ರಮವಾಗುತ್ತದೆ.
ಇದೇ ಕಾರಣದಿಂದ ಮಧುಮೇಹ ಮತ್ತು ದಪ್ಪ ಎರಡೂ ಕೂಡ ಹೆಚ್ಚುತ್ತೇವೆ. ನೆನಪಿಡಿ, ಅಕ್ಕಿಯು ಪ್ರತಿ ತಿನಿಸಿನೊಂದಿಗೆ ನೀವು ನಿಮ್ಮ ರಕ್ತ ಸಕ್ಕರೆ ಮೀಟರನ್ನು ಮೇಲೆ ಹತ್ತಿಸುತ್ತಿರುತ್ತದೆ. ಬ್ರೌನ್ ರೈಸ್, ಬಾರ್ಲಿ ಅಥವಾ ಜೋಳದ ಅಕ್ಕಿ ಅಳವಡಿಸಿ. ಇದು ಹೊಟ್ಟೆ ತುಂಬಿಸುತ್ತದೆ ಮತ್ತು ಸಕ್ಕರೆ ಹೆಚ್ಚಿಸುವುದಿಲ್ಲ. ಮೈದಾ ಮತ್ತು ಬಿಳಿ ಬ್ರೆಡ್ ಕರುಳಿನ ಶತ್ರು. ಮೂರನೇ ತಪ್ಪು ಪ್ರತಿ ಮನೆಯಲ್ಲೂ ನಡೆಯುತ್ತದೆ, ಅದು ಮೈದಾದಿಂದ ಮಾಡಿದ ವಸ್ತುಗಳು. ಉದಾಹರಣೆಗೆ biscuit, bread, naan cake, samosa ಪ್ರತಿಯೊಂದು ಮೈದಾ ನಿಮ್ಮ ಕರುಳಿನ ಗೋಡೆಗಳನ್ನು ದುರ್ಬಲಗೊಳಿಸುತ್ತದೆ. ಇದರಲ್ಲಿ ದೇಹ ಪೋಷಕಾಂಶಗಳನ್ನು ಹೀರಿಕೊಳ್ಳಲಾರದು ಮತ್ತು ವೃದ್ಧರಲ್ಲಿ ಆಯಾಸ, ಬಲ ಪದ್ಧತಿ ಮತ್ತು ದೌರ್ಬಲ್ಯ ಹೆಚ್ಚುತ್ತದೆ. ಮೈದಾದಲ್ಲಿ ಬ್ಲೂಟೂತ್ ಎಂಬ ಪ್ರೋಟೀನ್ ಇದ್ದು ವೃದ್ಧರ ಜೀರ್ಣಕ್ರಿಯೆಗೆ ಅತ್ಯಂತ ಭಾರವಾಗುತ್ತದೆ. ವೃದ್ಧರಿಗೆ ಮೈದಾ ಅಲ್ಲ, ಬದಲಿಗೆ ಸಂಪೂರ್ಣ ಧೈರ್ಯವೇ ನಿಜವಾದ ವರದಾನ. ಆದ್ದರಿಂದ ಬೆಳಗಿನ ಬದಲಾಗಿ ರೊಟ್ಟಿ, ದಾಲು ಅಥವಾ ಮಲ್ಟಿಗ್ರೇನ್ ಅಳವಡಿಸಿ. ಇದುವರೆಗೆ ಮೂರು ದೊಡ್ಡ ತಪ್ಪುಗಳು, ಆದರೆ ಮುಂದೆ ಬರುವ ಮೂರು ವಸ್ತುಗಳು ಹೃದಯ, ಮೂತ್ರಪಿಂಡ ಮತ್ತು ಮೂಳೆಗಳನ್ನು ತಪ್ಪಿಸಿಕೊಂಡರೂ ಅವರು ಬದುಕಿನ ಅರ್ಧ ಯುದ್ಧ ಗೆದ್ದಂತೆ. ತಂಪಾದ ಹಾಲು ಮತ್ತು ಫ್ರಿಡ್ಜ್ ಉತ್ಪನ್ನಗಳು. ಬಹಳಷ್ಟು ವೃದ್ಧರು ಯೋಚಿಸುತ್ತಾರೆ, ಹಾಲು ಶಕ್ತಿ ನೀಡುತ್ತದೆ. ಹೌದು, ನೀಡುತ್ತದೆ, ಆದರೆ ಅದು ಬೆಚ್ಚಗಿನ ಮತ್ತು ತಾಜಾವಾಗಿದ್ದಾಗ ಮಾತ್ರ. ಸಿಹಿ ತಿನಿಸು ಹೊಟ್ಟೆಗೆ ಹೋಗಿ ಕಫ, ಅನಿಲ ಅಥವಾ ಅಜೀರ್ಣ ಹೆಚ್ಚಿಸುತ್ತದೆ. ನಿಧಾನವಾಗಿ ಇದೇ ಕೀಲು ನೋವು ಮತ್ತು ನಿದ್ರೆ ಬಾರದ ಕಾರಣವಾಗುತ್ತದೆ, ದುರ್ಬಲವಾಗುತ್ತದೆ. ರಾತ್ರಿ ಹಾಲು ಕುಡಿಯಬೇಕಾದರೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಏಲಕ್ಕಿ ಹಾಕಿ ಬೆಚ್ಚಗೆ ಮಾಡಿ. ತಂಪಾದ ಹಾಲು ಶಕ್ತಿ ನೀಡುವುದಿಲ್ಲ, ಆಯಾಸ ಮತ್ತು ನೋವು ಹೆಚ್ಚಿಸುತ್ತದೆ. ಸಕ್ಕರೆ ಮತ್ತು ಸಿಹಿ ತಿನಿಸುಗಳು ಸಿಹಿಯ ಒಂದು ವಿಷ. ಈಗ ಮಾತನಾಡೋಣ ಅತ್ಯಂತ ಸಿಹಿಯ ವಿಷಯದ ಬಗ್ಗೆ ಇದ್ದರೆ ಸಕ್ಕರೆ. ಪ್ರತಿ ವೃದ್ಧರಿಗೂ ಸಿಹಿ ಇಷ್ಟವಾಗುತ್ತದೆ. ಆದರೆ ನಿಮಗೆ ಗೊತ್ತೇ, ಸಕ್ಕರೆ 60ರ ನಂತರ ಮೆದುಳಿನ ಕೋಶಗಳಿಗೆ ಹಾನಿ ಮಾಡುತ್ತದೆ. ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಹೆಚ್ಚಿಸುತ್ತದೆ ಮತ್ತು ಮುಂದೆ ಮಧುಮೇಹ, ಮರೆಯುವ ರೋಗ ಮತ್ತು ಆಯಾಸಕ್ಕೆ ಕಾರಣವಾಗುತ್ತದೆ. ಚಹಾದಲ್ಲಿ ಹಾಕಿದ ಈ ಒಂದು ಚಮಚ ಸಕ್ಕರೆ ದಿನವಿಡೀ ನಿರಂತರವಾಗಿ ನಿಮ್ಮ ಮೂತ್ರಪಿಂಡ ಮತ್ತು ಯಕೃತ್ತಿನ ಮೇಲೆ ಹೊರೆ ಹಾಕುತ್ತದೆ. ನಿಮಗೆ ಸಿಹಿ ತುಂಬ ಇಷ್ಟವಾದರೆ ಅದನ್ನು ಬಿಟ್ಟು ಬಿಡಬೇಡಿ. ಬೆಲ್ಲ, ಜೇನುತುಪ್ಪ, ಖರ್ಜೂರದಂತಹ ನೈಸರ್ಗಿಕ ಸಿಹಿಯನ್ನು ಬಳಸಿ. ಸಿಹಿ ಮನಸ್ಸನ್ನು ಸಂತೋಷದಲ್ಲಿ ಇರಿಸುತ್ತದೆ ಮತ್ತು ದೇಹವನ್ನು ನಿಧಾನವಾಗಿ ಕೊನೆಗೊಳಿಸುತ್ತದೆ.
ಪ್ಯಾಕೆಟ್ ಆಹಾರ ಮತ್ತು ನೂಡಲ್ಸ್ ಈಗ ಬರುವುದು ಅತ್ಯಂತ ಅಪಾಯಕಾರಿ. ಪ್ಯಾಕೆಟ್ ಆಹಾರ, noodles, chips, biscuit, namkeen, soup mix, ready to cook ಆಹಾರ ಇವೆಲ್ಲದರಲ್ಲೂ MSG ಮತ್ತು ಸೋಡಿಯಂ ಇದ್ದು ನಿಮ್ಮ ಮೂತ್ರಪಿಂಡ ಮತ್ತು ಹೃದಯದ ಮೇಲೆ ದಾಳಿ ಮಾಡುತ್ತದೆ. ವೃದ್ಧಾಪ್ಯದಲ್ಲಿ ದೇಹ ಈಗ ಆಗಲೇ ದುರ್ಬಲವಾಗಿದ್ದಾಗ ಈ ನಕಲಿ ರುಚಿ ನಿಮ್ಮ ಉಳಿದ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ. ಅನೇಕ ಸಂಶೋಧನೆಗಳಲ್ಲಿ ಕಂಡುಬಂದಿದೆ, 60ರ ನಂತರ ಪ್ಯಾಕೆಟ್ ಆಹಾರ ತಿನ್ನುವವರಲ್ಲಿ ಮೂತ್ರಪಿಂಡದ ವೈಫಲ್ಯದ ಅಪಾಯ ಹೆಚ್ಚಾಗಿರುತ್ತದೆ. ನೆನಪಿಡಿ, ಈ ವಸ್ತುಗಳು ರುಚಿಯಲ್ಲಿ ಆಕರ್ಷಿಸುತ್ತದೆ, ಆದರೆ ಒಳಗಿನಿಂದ ನಿಮ್ಮ ವಯಸ್ಸನ್ನು ತಿನ್ನುತ್ತದೆ. ಈ 6 ವಸ್ತುಗಳು ಕೇವಲ ತಿನ್ನುವ ಪಟ್ಟಿಯಲ್ಲ, ಇದು ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ನಿಮ್ಮ ನಾಳೆ ಎನ್ನುವ ನಿರ್ಧರಿಸುತ್ತೇವೆ ನಾವು. ನೀವು ಹಿಂದೆ ಇವುಗಳಿಂದ ದೂರ ಉಳಿದರೆ ನಾಳೆ ನಿಮ್ಮ ದೇಹ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಸ್ನೇಹಿತರೆ, ಬದುಕಿನಲ್ಲಿ ವಯಸ್ಸು ಹೆಚ್ಚುವುದು ಯಾವುದೇ ತಪ್ಪಲ್ಲ, ಆದರೆ ದೇಹ ಸಾಗು ಬಿಟ್ಟರೆ ವೃದ್ಧಾಪ್ಯ ಹೊರೆಯಾಗುತ್ತದೆ. ಮತ್ತು ಸತ್ಯ ಇದು, ನೀವು ನಿಮ್ಮ ಸ್ವಂತ ಕೈಯಲ್ಲೇ ನಿಮ್ಮ ದೇಹವನ್ನು ದುರ್ಬಲಗೊಳಿಸುತ್ತೇವೆ. ಪ್ರತಿದಿನ ತಪ್ಪು ವಸ್ತುಗಳನ್ನು ತಿನ್ನುತ್ತಿದ್ದಂತೆ ಅದು ನಿಧಾನವಾಗಿ ಮೂಳೆಗಳು, ಹೃದಯ ಮತ್ತು ಸ್ಮರಣಶಕ್ತಿಯನ್ನು ತಿನ್ನುತ್ತದೆ. ಮತ್ತು ನಾವು ಹೇಳುತ್ತೇವೆ, ವೃದ್ಧಾಪ್ಯವು ಬಂದು ಬಿಟ್ಟಿತು ಎಂದು ನಾವು ತಿಳಿದಿದ್ದೀರಿ. ನೀವು ಯಾವ ವಸ್ತುಗಳು ನಮಗೆ ಆಹಾರ ಅಲ್ಲ, ವಿಷಕ್ಕಿಂತ ಕಡಿಮೆ ಏನೂ ಅಲ್ಲ. ನೀವು ಇವುಗಳಿಂದ ದೂರ ಉಳಿದರೆ ಕೇವಲ ನಿಮ್ಮ ಆರೋಗ್ಯ ಸುಧಾರಿಸುವುದಿಲ್ಲ, ಬದಲಿಗೆ ನಿಮ್ಮ ವಯಸ್ಸು ಶಾಂತಿ ಮತ್ತು ಗೌರವದೊಂದಿಗೆ ಕಳೆಯುತ್ತದೆ. ಪ್ರತಿ ಬೆಳಿಗ್ಗೆ ನಿಮ್ಮ ತಟ್ಟೆಯಲ್ಲಿ ಆಹಾರ ಇಡುತ್ತಿದ್ದಂತೆ ತಮ್ಮೊಂದಿಗೆ ಒಂದು ಪ್ರಶ್ನೆ ಕೇಳಿಕೊಳ್ಳಿ: ನಾನು ಈ ಆಹಾರವನ್ನು ನನ್ನ ದೇಹಕ್ಕೆ ಬದುಕು ನೀಡಲು ತಿನ್ನುತ್ತಿದ್ದೇನೆ? ನಿಧಾನವಾಗಿ ಅದನ್ನು ಕೊನೆಗೊಳಿಸಲು ಹಿಂದಿನಿಂದ ಒಂದು ಸಣ್ಣ ಭರವಸೆ ಮಾಡಿಕೊಳ್ಳಿ. ಈಗ ನಾನು ರಿಫೈನ್ಡ್ ಎಣ್ಣೆ ಅಲ್ಲ, ಬದಲಿಗೆ ಸಾಸಿವೆ ಎಣ್ಣೆ ಮತ್ತು ತುಪ್ಪ ಅಥವಾ ತೆಂಗಿನ ಎಣ್ಣೆ ಬಳಸುತ್ತೇನೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಧನ್ಯವಾದಗಳು.